ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ಟಾಟಾ ಇಂಡಿಕಾ ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್.
ಎಲ್ಲೋ ಬೋರ್ಡು ಮಾಡಲ್ ಏನೈತೆ ರೀ?
ಹೌದು ಸರ್, ಎರಡು ಸಾವಿರ ಹದಿನಾರು ಮಾಡಲ್ ಸರ್ ಅದು.
ಎರಡು ಸಾವಿರದ ಹದಿನಾರು ಮಾಡಲು.
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಸರ್, ನಾಲ್ಕನೇ ಓನರ್ ಸರ್.
ನೀವು ನಾಲ್ಕನೇ ಓನರು, ತೊಗೊಳೋರು ಐದು ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಒಂದು ಲಕ್ಷ ಐವತ್ತು ಸಾವಿರ ಏನಿದೆ ಸರ್ ರನ್ನಿಂಗು.
ಓಕೆ, ಒಂದು ಲಕ್ಷದ ಐವತ್ತು ಸಾವಿರ ಸರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರೆ?
ಹಾಂ, ಇಲ್ಲ ಸರ್, ಹೊರಗಡೆ ಮಾಡಿಸಿರೋದು ಸರ್.
ಹೌದಾ?
ಹ್ಞೂ ಸರ್, ಇಂಜಿನ್ ರೀಸೆಟ್ ಆಗಿದೆ ಸರ್ ಒಂದು ಸಾರಿ.
ಓಕೆ, ಇಂಜನ್ ಏನೈತೆ ರೀ, ರೀಸ್ಟಾರ್ಟ್ ಆಗೈತ್ರಾ?
ಹ್ಞೂ sir.
Okay, engine restart sir ಏನು ಬೇರೆದು ಕೂಡಿಸಿದಾರಾ ಏನು ಅದೇ ಇಂಜನ್ ರೀಸ್ಟಾರ್ಟ್ ಮಾಡಿದ್ದೀರಾ?
ಇಲ್ಲ ಸರ್, ಮಾಡಿಸಿರೋದು ಪಿನ್ ಟು ಪಿನ್ ಎಲ್ಲಷ್ಟು.
ಹಾಂ, ಒಂದು ಸರ್ತಿ ಕೆಲ್ಸಕ್ಕೆ ಬಂದಿತ್ತು ರೀ, ಪೂರ್ತಿ ರೀಸ್ಟಾರ್ಟ್ ಮಾಡಿ ಹೊಳ್ಳಿ ಕೆಲಸ ಮಾಡಿಸಿದ್ರಿ ಇಂಜನ್ ಪೂರ್ತಿಯಾಗಿ.
ಹ್ಞೂ ಸರ್, ಹ್ಞೂ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ ಸರ್?
ಸರ್, ಟೈರ್ ಕಂಡೀಷನ್ ಅಂತೂ ಟೈರ್ ಹಾಕ್ಸಬೇಕು ಸರ್ ಎರಡು.
ಎರಡು ಹಾಕ್ಸ್ಕೋಬೇಕು ರೀ ತೊಗೊಂಡವರು.
ಹ್ಞೂ ಹ್ಞೂ ಸರ್, ಚೆಕಪ್ ರೀಕಂಡೀಷನ್ ಆಗಿದೆ.
ಓಕೆ. ಹ್ಞೂ.
ಮತ್ತು ಹೊಸ ಬ್ಯಾಟ್ರಿ ಕೂಡ ಹಾಕಿದೆ.
ಓಕೆ.
ಹ್ಞೂ ಸರ್, ಒಂದು ಎಫ್ ಸಿ ಒಂದು ಮುಗಿದಿದೆ, ಎಫ್ ಸಿ ಒಂದು ಮಾಡಿಸ್ಕೋಬೇಕು ತೊಗೊಳ್ಳೋರು.
ಹ್ಞೂ. ಓಕೆ, ಇವಾಗ ಟೈರ್ ಎರಡೇ ಹಾಕ್ಸ್ಕೋಬೇಕು ಏನು ರೀ, ನಾಲ್ಕು ಹಾಕ್ಸ್ಕೋಬೇಕು?
ಎರಡು ಎರಡು ಸರ್.
ಏನು ಮಿಕ್ಕಿದ ಎರಡು ಚೆನ್ನಾಗೈತ್ರಿ?
ಹ್ಞೂ, ಚೆನ್ನಾಗೈತೆ ಸರ್.
ಸ್ಟೇಪ್ನಿನೂ ಐತಲ್ಲ ರೀ ಗಾಡಿ?
ಐತ್ರಿ ಸರ್.
ಓಕೆ, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಮತ್ತು ಸಣ್ಣ ಪುಟ್ಟ ಮನೆ ಕೆಲಸ ಏನು ರೀ ಇತ್ಯಾದಿ ಪ್ರಾಬ್ಲಮ್ ಐತೇನು ರೀ?
ಏ ಹಾಂ, ಏನಿಲ್ಲ ಸರ್, ಅದು ಸ್ವಲ್ಪ ಸಣ್ಣ ಪುಟ್ಟ ಟಚಸ್ ಇದಿದೆ ಸರ್, ಸ್ಕ್ರ್ಯಾಚಸ್.
ಹ್ಞೂ ಹ್ಞೂ ಕ್ರಾಸಸ್ ಐತ್ರಾ?
ಹ್ಞೂ ಸರ್.
ಓಕೆ, ಇವಾಗ ಇಂಜನ್ ಕೆಲಸ ಮಾಡಿಸಿದ ಅಂದ್ರಲ್ಲ ಸರ್ ಇವಾಗ?
ಹ್ಞೂ ಸರ್.
ಹ್ಯಾಂಗೆ ಐತೆ ನಿಮ್ಮ ಕೈಯಾಗ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ, ಏನೂ ಪ್ರಾಬ್ಲಮ್ ಇಲ್ಲಲ್ಲ?
ಗುಡ್ ಕಂಡೀಷನ್ ಐತೆ ಸರ್.
ಹ್ಞೂ, ರೀಸ್ಟಾರ್ಟ್ ಮಾಡಿ ಮಾಡೋದ್ ಬಳಿಕ ಎಲ್ಲ ಕರೆಕ್ಟಾಗಿ ಐತ್ರಿ?
ಹ್ಞೂ ಸರ್, ಎಲ್ಲಷ್ಟು ಓಕೆ ಐತೆ ಸರ್ ಗಾಡಿ.
ಏನು ಬರ್ತದೆ ರೀ ಸರ್ ಮೈಲೇಜ್?
ಟ್ವೆಂಟಿ ಟೂ ಬರುತ್ತೆ ನೋಡಿ ಸರ್.
ಇಪ್ಪತ್ತೆರಡರ ತನಕ ಮೈಲೇಜ್ ಬರ್ತೈತೆ ರೀ?
ಹ್ಞೂ sir.
Okay sir, diesel variant?
ಹ್ಞೂ, ಡೀಸೆಲ್ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಸರ್?
ಇಂಟೀರಿಯಲ್ ಏನಿಲ್ಲ ಸರ್, ಅದೇ ಟೇಪು.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಹ್ಞೂ sir.
Okay, power steering?
ಐತೆ sir, power steering.
Okay, power window ಬರಲ್ಲ ಗಾಡಿಗೆ?
ಇಲ್ಲ ಸರ್, ಪವರ್ ವಿಂಡೋ ಇಲ್ಲ.
ಹ್ಞೂ, ಓಕೆ ಸರ್. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಇನ್ಶೂರೆನ್ಸ್ ರನ್ನಿಂಗ್ ಐತ್ರಿ?
ರನ್ನಿಂಗ್ ಐತೆ ಸರ್.
ಓಕೆ, ಎಷ್ಟು ತಿಂಗಳ ತನಕ ಐತ್ರಿ?
ಇಪ್ಪತ್ತೈದು ಗಂಟೆ ಇದೆ ಸರ್, ಮುಗಿ ಎಂಡ್ ಆಫ್ ಮುಗಿಯೋವರೆಗೆ.
ಹೌದ್ರಾ?
ಹ್ಞೂ ಸರ್.
ಓಕೆ, ಈ ವರ್ಷ ಮುಗಿಯೋ ತನಕ ಐತ್ರಿ?
ಹ್ಞೂ ಸರ್.
ಹ್ಞೂ, ಎಫ್ ಸಿ ಒಂದು ಬಂದುಬಿಟ್ಟು ಏನೈತಿ ಲ್ಯಾಪ್ಸ್ ಆಗೈತಿ, ತೊಗೊಂಡ್ರೆ ಕಟ್ಕೋಬೇಕು.
ತೊಗೊಂಡವ್ರು ಹಾಕಿ ಕಟ್ಕೋಬೇಕು ಸರ್.
ಹ್ಞೂ, ಓಕೆ ಸರ್. ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಡೈರೆಕ್ಟ್ ಅನ್ನೋಕ್ಕೇನು ಸರ್, ತೊಂಬತ್ತು ಸಾವಿರ ಹೇಳಿ ಸರ್.
ಹ್ಞೂ.
ಏನೋ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಏನೋ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾರು ಮಾಡಲು, ತಾವು ಓನರ್ ತರಡ?
ಹ್ಞೂ ಸರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಇಲ್ಲ, ಐದನೇ ಓನರ್ ಸರ್.
ಇವಾಗ ನೀವು ನಾಲ್ಕನೇ ಓನರಾ?
ಹ್ಞೂ ಸರ್.
ಹ್ಞೂ, ಓಕೆ ಸರ್. ಇವಾಗ ನೋಡಿರಿ, ನಿಮ್ಮದು ಇಂಜನ್ ಎಲ್ಲ ರೀಸ್ಟಾರ್ಟ್ ಮಾಡಿದ್ದೀರಾ, ಓಕೆನಾ?
ಹ್ಞೂ ಸರ್.
ಮತ್ತು ಟೈರ್ ಕೂಡ ಹಾಕ್ಸ್ಕೋಬೇಕು ತೊಗೊಂಡ್ರೆ ಎರಡು, ಎಫ್ ಸಿ ಕೂಡ ಮಾಡಿಸ್ಕೋಬೇಕು.
ಹೌದು ಸರ್.
ಅವ್ರಿಗೂ ಈ ಸದ್ದ ಕೆಲಸ ಹತ್ತದ ರೀ, ಅಮೌಂಟ್ ಖರ್ಚು ಆಕ್ಕದ ರೀ ಗಾಡಿ ಮಾಡ್ಸ್ಕೊಳಕ್ಕೆ.
ಹ್ಞೂ ಸರ್.
ಒಂದು ರೀಸನೇಬಲ್ ರೇಟ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಒಂದು ಏಯ್ಟಿ ತನಕ ಮೇಡಮ್ ಸರ್.
ಎಂಬತ್ತು ಸಾವಿರ ತನಕ ಮಾಡಿಕೊಡ್ತೀರಿ?
ಹ್ಞೂ ಸರ್.
ಓಕೆ, ಎಂಬತ್ತು ಸಾವಿರ ಫೈನಲ್ ರೇಟ್ ಏನು ಏನು ಬಂದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತದೆ ರೀ?
ಏನು ನೋಡಲ್ಲ ಸರ್, ಫೈ ಫೈನಲ್ ಅಂದ್ಬಿಡಣ ಸರ್ ಅಲ್ಲಿ.
ಇನ್ನೊಂದು ಸ್ವಲ್ಪ ನೋಡಿ ಕೊಡ್ತೀರಿ?
ಹ್ಞೂ ಸರ್.
ಬಂದ್ರೆ ಇನ್ನೊಂದು ಸ್ವಲ್ಪ ನೋಡಿ ಕೊಡ್ತೀರಲ್ಲ ಎಂಬತ್ತರಾಗೂ?
ನೋಡಿ ಕೊಡಮ್ ಸರ್, ಗಾಡಿ ಬಂದು ನೋಡಣ ಸರ್ ಅವ್ರನ್ನ.
ಹ್ಞೂ ಹ್ಞೂ
ತೊಗೊಳೋರು ನೋಡಿ ಸರ್ ಬಂದು.
ಆದಷ್ಟು ಅಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಸರಸಾಡಿ ಕೊಡ್ತೀರಿ?
ಹ್ಞೂ ಸರ್.
ಓಕೆ, ಗಾಡಿ ಇರೋದು ಲೊಕೇಶನ್ ರೀ?
ಇದು ಶಾಪುರಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದ್ರೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ.
Okay sir.
Thank you sir..